ನೈತಿಕತೆ ಆಧಾರದಲ್ಲಿ ಲೋಕಸಭಾ ಚುನಾವಣೆಗೆ ಎದುರಿಸುವ ಶಕ್ತಿ ಎನ್ಡಿಎ ಕಾರ್ಯಕರ್ತರಿಗಿದೆ ಎಂದು ವಿಧಾನ ಪರಿಷತ್ ಉಪಸಭಾಪತಿ ಪ್ರಾಣೇಶ್ ಹೇಳಿದರು.
ಜೆಡಿಎಸ್ ಕಿ.
ಶನಿವಾರ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಸಮನ್ವಯ ಸಭೆಯಲ್ಲಿ ಮಾತನಾಡಿ, ಎರಡು ಪಕ್ಷದ ಜಿಲ್ಲಾ ಮುಖಂಡರಲ್ಲಿ ಭಿನ್ನಾಭಿಪ್ರಾಯವಿದೆ ಹೊರತು ಭಿನ್ನಮತವಲ್ಲ. ಭಿನ್ನಾಭಿಪ್ರಾಯ ಹೋಗಲಾಡಿಸುವ ನಿಟ್ಟಿನಲ್ಲಿ ಸಮನ್ವಯ ಸಭೆಯನ್ನು ಆಯೋಜಿಸಲಾಗಿದೆ. ದೇಶ ಇದ್ರೆ ಮಾತ್ರ ನಾವು ಈ ದೃಷ್ಟಿಯಲ್ಲಿ ಯೋಚನೆ ಮಾಡಬೇಕಿದೆ. ದೇಶದಲ್ಲಿ ಎನ್ಡಿಎ ಆಡಳಿತ ನಡೆಸದಿದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಸಂಕಷ್ಟ ಎದುರಾಗುವುದು ನಿಶ್ಚಿತ. ನರೇಂದ್ರ ಮೋದಿ ಪ್ರಧಾನಿಯಾಗುವ ಮುನ್ನ ಕೊಟ್ಟ ಎಲ್ಲ ಭರವಸೆಗಳನ್ನ ತಮ್ಮ ಕಳೆದ ಹತ್ತು ವರ್ಷಗಳ ಆಡಳಿತ ಅವಧಿಯಲ್ಲಿ ಪೂರೈಸಿದ್ದಾರೆ. ಅವರು ನೀಡಿದ ಭರವಸೆಯಂತೆ ಭ್ರಷ್ಟಾಚಾರ ರಹಿತ ಆಡಳಿತ, ದೇಶ ಐದರೊಳಗಿನ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಆದ್ದರಿಂದ ಈ ಬಾರಿ ನಾಲ್ಕು ನೂರಕ್ಕೂ ಅಧಿಕ ಸಂಸದರನ್ನ ಕಳಿಸಿದ್ದ ಆದಲ್ಲಿ ದೇಶದ ಭದ್ರತೆಯ ದೃಷ್ಟಿಯಿಂದ ಮತ್ತಷ್ಟು ಬಾಕಿ ಉಳಿದಿರುವ ಕೆಲಸಗಳು ನೆರವೇರಿಸಲಿದೆ. ಇದರಿಂದ ನಾಲ್ಕು ನೂರು ಸಂಸದರುಗಳಲ್ಲಿ ಹಾಸನದ ಎನ್ಡಿಎ ಅಭ್ಯರ್ಥಿಯು ಒಬ್ಬರಾಗಲಿ ಎಂದರು. ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಮೈತ್ರಿ ಧರ್ಮ ಪಾಲನೆ ಅನಿವಾರ್ಯವಾಗಲಿದೆ. ಆದ್ದರಿಂದ ಎರಡು ಪಕ್ಷದ ಕಾರ್ಯಕರ್ತರು ಹೊಂದಾಣಿಕೆ ಮೂಲಕ ಕೆಲಸ ಮಾಡಬೇಕಿದೆ. ಪ್ರಪಂಚದಲ್ಲೇ ದೈತ್ಯ ಶಕ್ತಿ, ಆರ್ಥಿಕ ಶಕ್ತಿಯಾಗಿ ಬೆಳೆಯುತ್ತಿರುವ ದೇಶಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕಾದ ಅವಶ್ಯಕತೆ ಇದೆ. ಎರಡು ಪಕ್ಷದ ಕಾರ್ಯಕರ್ತರು ತಮ್ಮಲ್ಲಿರುವ ಭಿನ್ನಾಭಿಪ್ರಾಯವನ್ನ ಮರೆತು ಕೆಲಸ ಮಾಡಬೇಕು ಎಂದರು. ಜೆಡಿಎಸ್ ಜಿಲ್ಲಾಧ್ಯಕ್ಷ ಲಿಂಗೇಶ್ ಮಾತನಾಡಿ, ಅರಸುದ ಕೂಳಿಗೆ ಮರಳಾಗಿ ವರ್ಷದ ಕೂಳು ಕಳೆದುಕೊಳ್ಳಬೇಡಿ. ಉಚಿತ ಕೊಡುಗೆಗಳ ಆಸೆಗೆ ಬಿದ್ದರೆ ಅಭಿವೃದ್ಧಿಯ ಹಾದಿಯಲ್ಲಿರುವ ಭಾರತ ಹಿಮ್ಮುಖವಾಗಿ ಚಲಿಸುವುದನ್ನ ಕಾಣಬೇಕಾಗುತ್ತದೆ. ಜಗತ್ತಿನಲ್ಲೇ ಭಾರತದ ಹೆಸರು ಪ್ರಜ್ವಲಿಸುತ್ತಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಅಂತಾರಾಷ್ಟ್ರೀಯವಾಗಿ ದೇಶ ಮೂಲೆಗುಂಪಾಗುತ್ತದೆ ಎಂದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾತನಾಡಿ, ಹಲವು ಐತಿಹಾಸಿಕ ನಿರ್ಣಯಗಳನ್ನು ಕೈಗೊಂಡ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವುದು ನಿಶ್ಚಿತವಾಗಿದೆ. ಪ್ರಪಂಚದಲ್ಲೇ ಅತ್ಯಂತ ಪ್ರಾಮಾಣಿಕ ಪ್ರಧಾನಿ ಕಂಡಿರುವ ದೇಶ ನಮ್ಮದು. ಮತ್ತೊಮ್ಮೆ ಇಂತಹ ವ್ಯಕ್ತಿ ಪ್ರಧಾನಿಯಾಗುವ ಸೌಭಾಗ್ಯ ಕಲ್ಪಿಸುವ ಶಕ್ತಿ ನಮಗಿರುವುದು ಹೆಮ್ಮೆಯ ವಿಚಾರ. ದೇಶದ ಚುನಾವಣೆಯನ್ನ ಇಡೀ ವಿಶ್ವವೇ ಗಮನಿಸುತ್ತಿದ್ದು, ನರೇಂದ್ರ ಮೋದಿ ಪ್ರಧಾನಿಯಾಗುವುದನ್ನ ತಡೆಯಲು ನೆರೆಯ ಹಲವು ದೇಶಗಳು ಪ್ರಯತ್ನ ನಡೆಸುತ್ತಿದೆ. ಆದ್ದರಿಂದ ದೇಶಪ್ರೇಮಿ ಮತದಾರರು ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರನ್ನ ಗೆಲ್ಲಿಸಬೇಕು ಎಂದರು. ಮಾಜಿ ಶಾಸಕ ಬಿಆರ್ ಗುರುದೇವ್ ಮಾತನಾಡಿ, ಮೋದಿ ಕೈ ಬಲಪಡಿಸಬೇಕಾದ್ರೆ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಕೈ ಹಿಡಿಯಬೇಕಿದೆ. ರಾಜ್ಯದ ಹಲವೆಡೆ ಜೆಡಿಎಸ್ನ ಬಲವಿದೆ, ಆದರೆ ನಾವು ಅವರಿಗೆ ಬಲ ನೀಡಬೇಕಿರುವುದು ಕೇವಲ ಮೂರು ಜಿಲ್ಲೆಗಳಲ್ಲಿ ಮಾತ್ರ. ಇದನ್ನ ಮನದಲ್ಲಿಟ್ಟುಕೊಂಡು ಕಾರ್ಯಕರ್ತರು ತಮ್ಮಲ್ಲಿನ ಅಸಮಾಧಾನ ಮರೆತು ಗೆಲುವಿಗಾಗಿ ಶ್ರಮಿಸಬೇಕು ಎಂದರು.
ಎರಡು ಪಕ್ಷದಲ್ಲಿ ತಳಮಟ್ಟದ ಕಾರ್ಯಕರ್ತರಿದ್ದಾರೆ. ಈ ಎರಡು ಪಕ್ಷದ ಕಾರ್ಯಕರ್ತರು ಒಂದಾಗಿ ಶ್ರಮಿಸಿದಲ್ಲಿ ಕನಿಷ್ಠ ಎರಡು ಲಕ್ಷ ಮತಗಳ ಅಂತರದಲ್ಲಿ ಪ್ರಜ್ವಲ್ ರೇವಣ್ಣ ಗೆಲುವು ಪಡೆಯಲಿದ್ದಾರೆ ಎಂದರು. ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ ಮಾತನಾಡಿ, ಜನತಾ ಪರಿವಾರ ಹಾಗೂ ಬಿಜೆಪಿ ಇದೇ ಮೊದಲ ಬಾರಿಗೆ ಮಾತ್ರ ಹೊಂದಾಣಿಕೆ ಮಾಡಿಕೊಂಡಿಲ್ಲ. ಜನತಾ ಪರಿವಾರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲೇ ಒಂದಾಗುವ ಮೂಲಕ ಅಂದು ಕಾಂಗ್ರೆಸ್ ಅಧಿಕಾರದಿಂದ ಕೆಳಗಿಳಿಯುವಂತೆ ಮಾಡಿದೆ. ಆದ್ರಿಂದ ಈ ಬಾರಿಯ ಮೈತ್ರಿಯ ಮೂಲಕ ಕಾಂಗ್ರೆಸ್ ಅಧಿಕಾರದ ಹತ್ತಿರಕ್ಕೂ ಬಾರದಂತೆ ನೋಡಿಕೊಳ್ಳಬೇಕಿದೆ ಎಂದರು. ತಾಲೂಕು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ವಳಲಹಳ್ಳಿ ಅಶ್ವಥ್ ಮಾತನಾಡಿ, ಮತ್ತೊಮ್ಮೆ ಮೋದಿಯನ್ನ ಪ್ರಧಾನಿ ಮಾಡುವ ಉದ್ದೇಶದಿಂದ ಹಾಸನದ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರನ್ನ ತಾಲೂಕು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ತಮ್ಮಲ್ಲಿನ ಅಸಮಾಧಾನ ಮರೆತು ಲೋಕಸಭಾ ಚುನಾವಣೆ ಅಭ್ಯರ್ಥಿಯ ಗೆಲುವಿಗೆ ಬೂತ್ ಮಟ್ಟದಲ್ಲಿ ಪ್ರಚಾರ ನಡೆಸುವ ಮೂಲಕ ಶ್ರಮಿಸಲಿದ್ದಾರೆ. ತಾಲೂಕಿನಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ನಡುವೆ ರಾಜಕೀಯ ಜಿದ್ದಾಜಿದ್ದಿ ಇದೆ. ಆದ್ರಿಂದ ಎರಡು ಪಕ್ಷದ ಕಾರ್ಯಕರ್ತರು ಒಟ್ಟಾಗಿ ಹೋಗುವುದು ಅಸಂಭವ. ಆದ್ದರಿಂದ ಗ್ರಾಮ ಪಂಚಾಯಿತಿ ಮಟ್ಟದ ಮುಖಂಡರಿಗೆ ಚುನಾವಣೆ ನಡೆಸಲು ಅವಕಾಶ ಮಾಡಿಕೊಡಬೇಕು. ಇದರಿಂದ ಎರಡು ಬಾರಿ ಒಂದು ಮನೆಗೆ ಭೇಟಿ ನೀಡಿದಂತಾಗುತ್ತದೆ ಎಂದರು. ಸ್ವಾಗತ ಭಾಷಣದಲ್ಲಿ ಮಾತನಾಡಿದ ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ, ದೇಶದ ಹಿತದೃಷ್ಟಿಯಿಂದ ಜಾತಿ ಮತಗಳನ್ನ ಮೀರಿ ಒಂದಾಗುವ ಅವಶ್ಯಕತೆಗಳನ್ನ ಮನಗಂಡು ದೆಹಲಿ ಮಟ್ಟದಲ್ಲಿ ಎರಡು ಪಕ್ಷಗಳು ಒಂದಾಗಿವೆ. ಕೆಳಮಟ್ಟದ ಕಾರ್ಯಕರ್ತರಲ್ಲಿ ಮಾನಸಿಕ ಹೊಂದಾಣಿಕೆ ಆಗದೆ ಮೇಲ್ಮಟ್ಟದಲ್ಲಿ ಮುಖಂಡರ ಹೊಂದಾಣಿಕೆ ಪ್ರಯೋಜನವಾಗದು. ಈ ದೃಷ್ಟಿಯಿಂದ ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ಮುಖಂಡರ ಸಮನ್ವಯ ಸಭೆ ಆಯೋಜಿಸಲಾಗುತ್ತಿದೆ ಎಂದರು. ಸಭೆಯಲ್ಲಿ ಬೇಲೂರು ಬಿಜೆಪಿ ಅಧ್ಯಕ್ಷ ರೇಣುಕುಮಾರ್, ಸಕಲೇಶಪುರ ತಾಲೂಕು ಜೆಡಿಎಸ್ ಅಧ್ಯಕ್ಷ ಸೋಮಶೇಖರ್, ಪ್ರತಾಪ್, ಪ್ರಸನ್ನ ಕುಮಾರ್, ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ನೇತ್ರಾವತಿ ಮಂಜುನಾಥ್, ತಾಲೂಕು ಬಿಜೆಪಿ ಅಧ್ಯಕ್ಷರು ಅಶ್ವಥ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ಐದು ಎಸ್ಕೆಪಿಪಿ, ಒಂದು ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರ ಸಮನ್ವಯ ಸಭೆಯನ್ನ ಉದ್ಘಾಟಿಸಿದ ವಿಧಾನ ಪರಿಷತ್ ಸದಸ್ಯ Pranesh, cement Manju, Lingesh, Gurudev, H A Vishwanath. J D S ನಾಯಕ ಎಚ್ ಡಿ ರೇವಣ್ಣ ಮಾತನಾಡಿ, ದೇಶದ ಅಸ್ತಿತ್ವಕ್ಕೆ ಧಕ್ಕೆ ಬಂದ ವೇಳೆ ದೇವದೂತರೊಬ್ಬರ ಉದಯವಾಗುತ್ತಿದೆ. ಕಾಂಗ್ರೆಸ್ ಸರ್ಕಾರದ ದುರಾಡಳಿತಕ್ಕೆ ಸಿಲುಕಿ ನಲುಗಿದ ಭಾರತ ದೇಶದ ರಕ್ಷಣೆಗಾಗಿ ಉದಯಿಸಿದ ದೇವದೂತ ನರೇಂದ್ರ ಮೋದಿ. ಆದ್ರಿಂದ ರೇವಣ್ಣ, ಪ್ರಜ್ವಲ್ ರೇವಣ್ಣ ಮುಖ ನೋಡದೆ ದೇಶದ ಹಿತದ ಗಮನದಲ್ಲಿಟ್ಟುಕೊಂಡು ಮತ ಹಾಕಿ. ಕಳೆದ ಹತ್ತು ವರ್ಷಗಳ ಆಡಳಿತದಲ್ಲಿ ಕೇಂದ್ರ ಸರ್ಕಾರ ಜಿಲ್ಲೆಯ ಅಭಿವೃದ್ಧಿ ನೂರಾರು ಕೋಟಿ ನೀಡಿದೆ. ಈ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮತದಾರರಿಗೆ ವಿವರಿಸುವ ಮೂಲಕ ಮತ ಕೇಳಿ. ಕಾಂಗ್ರೆಸ್ನವರಿಗೆ ಮತ ಕೇಳುವ ಯಾವ ಅರ್ಹತೆಯೂ ಇಲ್ಲ. ಉಚಿತ ಕೊಡುಗೆಗಳನ್ನ ಘೋಷಣೆ ಮಾಡುವ ರಾಜ್ಯವನ್ನ ಸಾಲದ ಕೂಪಕ್ಕೆ ತಳ್ಳಲಾಗಿದೆ. ಎಲ್ಲ ಅವಶ್ಯಕ ವಸ್ತುಗಳ ಬೆಲೆಯನ್ನ ಭಾರಿ ಪ್ರಮಾಣದಲ್ಲಿ ಏರಿಸಲಾಗಿದೆ. ಉಚಿತ ಕೊಡುಗೆಗಳ ಲೋಕಸಭಾ ಚುನಾವಣೆವರೆಗೆ ಮಾತ್ರ, ಇದು ಮತದಾರರಲ್ಲಿ ನೆನಪಿರಬೇಕು ಎಂದರು.
ಹಾಸನ ಲೋಕಸಭಾ ಚುನಾವಣೆ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಮಾತನಾಡಿ, ಕಳೆದ ಐದು ವರ್ಷದಲ್ಲಿ ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಭೆ ನಡೆಸಿದ ತೃಪ್ತಿ ನನಗಿದೆ. ನನ್ನ ಅಧಿಕಾರದ ಅವಧಿಯಲ್ಲಿ ಪಕ್ಷ ಭೇದ ಭಾವ ಮಾಡದೆ ಅಭಿವೃದ್ಧಿಯ ಕೆಲಸಕ್ಕೆ ಸಹಕರಿಸಿದ್ದೇನೆ. ಕಾಡಾನೆ ಸಮಸ್ಯೆ ಬಗ್ಗೆ ಸಾಕಷ್ಟು ಹೋರಾಟ ನಡೆಸಿದ್ದೇನೆ. ಆದರೆ ನಮ್ಮಲ್ಲಿನ ಶಕ್ತಿ ಕೊರತೆ ಕಾಡಾನೆ ಸಮಸ್ಯೆ ನಿವಾರಣೆಗೆ ತೊಡಕಾಗಿದೆ. ಕಾಂಗ್ರೆಸ್ ಸರ್ಕಾರ ಅಯೋಮಯ ಸ್ಥಿತಿಯಲ್ಲಿದ್ದು ಉಚಿತ ಕೊಡುಗೆಗಳ ಬಗ್ಗೆ ಜನರು ಭ್ರಮ ನಿರಸರಾಗಿರುವುದು ಈಗಾಗಲೇ ತಿಳಿದಿದೆ. ಕಾಂಗ್ರೆಸ್ ಪಕ್ಷ ಮಲೆನಾಡಿಗೆ ನೀಡಿರುವ ಕೊಡುಗೆ ನಗಣ್ಯವಾಗಿದೆ. ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವುದು ಅನಿವಾರ್ಯವಾಗಿದೆ. ನಾನು ಆರ್ಎಸ್ಎಸ್ ಬಗ್ಗೆ ಎಂದೂ ಕೆಟ್ಟದಾಗಿ ಮಾತನಾಡಿದ ವ್ಯಕ್ತಿ ನಾನಲ್ಲ. ನನ್ನ ಹೇಳಿಕೆಯನ್ನ ತಿರುಚಲಾಗಿದೆ. ಆರ್ಎಸ್ಎಸ್ ಸಂಘಟನೆಯನ್ನ ಮಾದರಿಯನ್ನಾಗಿಟ್ಟುಕೊಂಡು ನಮ್ಮ ಪಕ್ಷದ ಕಾರ್ಯಕರ್ತರು ಕೆಲಸ ಮಾಡಬೇಕು ಎಂಬ ದೃಷ್ಟಿಯಲ್ಲಿ ಮಾತನಾಡಿದ್ದೆ. ಆದರೂ ನನ್ನ ಮಾತಿನ ಬಗ್ಗೆ ನಂಬಿಕೆ ಇಲ್ಲದಿದ್ರೆ ಈ ವೇದಿಕೆ ಮೂಲಕ ಆರ್ಎಸ್ಎಸ್ ಮುಖಂಡರ ಕ್ಷಮೆ ಕೇಳುತ್ತೇನೆ ಎಂದರು. ಸಂಸದನಾಗಿ ಆಡಳಿತ ನಡೆಸಿದ ನನ್ನ ಐದು ವರ್ಷದಲ್ಲಿ ನನ್ನಿಂದ ತಪ್ಪಾಗಿದ್ರೆ ಕ್ಷಮಿಸಿ, ಇನ್ನೊಂದು ಅವಕಾಶ ನೀಡಿ ಎಂದರು.
ಅನ್ಸೋದಾದ್ರೆ ನನ್ನ ಗಮನಕ್ಕೆ ಬರ್ದೇ ಇರೋ ಸಂದರ್ಭದಲ್ಲಿ, ನಾನು ಅದ್ರ ಬಗ್ಗೆ ತಿಳ್ಕೊಳ್ಳದೇ ಇರೋ ಸಂದರ್ಭದಲ್ಲಿ ಏನಾದ್ರು ಮಾತಾಡಿದ್ರೆ, ಇಲ್ಲಿ ಕುಳಿತಿರೋಂಥ ಯಾರು ಆರ್ ಎಸ್ ಎಸ್ ಕಾರ್ಯಕರ್ತರಿದ್ರೆ, ಆರ್ ಎಸ್ ಎಸ್ ಮುಖಂಡರುಗಳಿದ್ರೆ, ಅವರೆಲ್ಲರಿಗೂ ಕೂಡ ನಾನು ಕ್ಷಮಿಸಿ ಅಂತ ಕೇಳ್ತಾ, ನಾನೊಬ್ಬ ಯುವಕನಾಗಿ ಅವತ್ತೇನು ಹೋರಾಟ ಮಾಡಬೇಕು ಅಂತ ಹೇಳಿ ಹೋರಾಟದ ಮುಖಾಂತರ ಮಾತ್ರ ಮಾತಾಡ್ತಿದ್ದೆ. ಆದ್ರೆ ಇವತ್ತು ಅರಿವು ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ಉದ್ದೇಶದಿಂದ ಮಾತಾಡ್ತಾ ಇವತ್ತು ನಿಮ್ಮೆಲ್ಲರ ಕ್ಷಮಾಪಣೆ ಕೇಳೋಂಥ ಕೆಲಸನ ಮಾಡ್ತೀನಿ. ಹಾಗೆ ಇವತ್ತು ಸಕಲೇಶ್ಪುರದಲ್ಲಿ ನಾನು ಇಂಟರ್ವ್ಯೂ ನೋಡ್ತಾ ಇದ್ದೆ ಮೊನ್ನೆ. ಮೊನ್ನೆ ಇಂಟರ್ವ್ಯೂ ನೋಡ್ಬೇಕಾದ್ರೆ ನನಗೆ ವಿಶೇಷವಾಗಿ ಬಹಳ ಖುಷಿ ಆಯ್ತು. ಒಂದು ಏನ್ ಖುಷಿಯ ವಿಚಾರ ಅಂದ್ರೆ, ಇಂಟರ್ವ್ಯೂ ಮಾಡ್ಬೇಕಾದ್ರೆ ಒಂದು ಹೆಣ್ಮಗು ಟೌನ್ ಒಳಗಡೆ ನಿಂತು ಮಾತಾಡುವಂತ ಸಂದರ್ಭದಲ್ಲಿ ಅವತ್ತು ನನ್ನ ತಾಯಿ ಹೇಳ್ತಾರೆ, ಇವತ್ತು ಯಾರು ನಿಮ್ಮನ್ನ ಗೆಲ್ಲಿಸ್ಬೇಕು, ಯಾರು ನಿಮ್ಗೆ ಗೆಲ್ಲಬೇಕು ಅಂದ್ರೆ ಅವ್ರು ಹೇಳ್ತಾರೆ ಪ್ರಜ್ವಲ್ ರೇವಣ್ಣ ಗೆಲ್ಲಬೇಕು ಅಂತ ಹೇಳ್ತಾರೆ. ಯಾಕೆ ಗೆಲ್ಲಬೇಕು ಅಂತ ಅಂದ್ರೆ ನನ್ನ ಮಗ ಬೆಳೀಲಿ, ಮುಂದಿನ ದಿವಸಗಳಲ್ಲಿ ಒಳ್ಳೆ ಸಂಸದನಾಗ್ತಾನೆ, ಒಳ್ಳೆ ಪ್ರಜೆ ಆಗ್ತಾನೆ ಅನ್ನೋ ಒಂದು ಆಶೀರ್ವಾದ ನಮ್ಮಲ್ಲಿದೆ, ಹಾಗಾಗಿ ಅವನು ಗೆಲ್ಲೇಬೇಕು ಅನ್ನೋ ದೃಷ್ಟಿಯಲ್ಲಿ ಮಾತಾಡೋಂಥ ಕೆಲಸನ ಮಾಡ್ತಾರೆ. ಆ ಭರವಸೆ ಏನ್ ಇಟ್ಟಿದ್ದೀರ ನನ್ನ ತಂದೆ ತಾಯಿಂದಿರು, ಇಡೀ ಜಿಲ್ಲೆಯಲ್ಲಿರ್ಬೋದು, ಇಲ್ಲ ಸಕಲೇಶ್ಪುರ ಭಾಗದಲ್ಲಿರ್ಬೋದು, ಚಿಂಚಿತ್ ಕಿಂಚಿತ್ತೂ ನಿಮ್ಗೆ ಯಾವುದೇ ರೀತಿ ಒಂದು ಕೀರ್ತಿಗೆ ಕಮ್ಮಿ ಆಗದೇ ಇರೋ ರೀತಿಲಿ, ನಿಮ್ಮ ಕೀರ್ತಿನ ಹೆಚ್ಚಳಿಕೆ ಮಾಡೋ ರೀತಿಲಿ ಇವತ್ತು ಹೋರಾಟ ಮಾಡಿ ನಿಮ್ ಜೊತೆ ನಿಂತು ಈ ಜಿಲ್ಲೆ ಮಗನಾಗಿ ದುಡಿಯುವಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಪ್ರಮಾಣ ಮಾಡುವಂತ ಕೆಲಸ ನಾನು ಮಾಡ್ತೀನಿ. ಹಾಗಾಗಿ ನನ್ನ ತಂದೆ ತಾಯಿಂದಿರು ಕೇಳೋದು ಇಷ್ಟನೇ, ನಾನು ಏನಾದ್ರು ಐದು ವರ್ಷದಲ್ಲಿ, ಯಾಕಂದ್ರೆ ನಾನು ಆಯ್ಕೆಯಾದಂತ ಸಂದರ್ಭದಲ್ಲಿ ಕೇವಲ ನನಗೆ ಇಪ್ಪತ್ತೇಳು ವರ್ಷದ ವಯಸ್ಸು, ಇಪ್ಪತ್ತೇಳು ವರ್ಷದ ವಯಸ್ಸಲ್ಲಿ ಇವತ್ತು ಸಮಗ್ರವಾಗಿ
ಸಂದರ್ಭ ಇವತ್ತು ಒದಗಿ ಬಂದಿದೆ. ಈ ನಿಟ್ಟಿನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ತಮಗೆಲ್ಲರಿಗೂ ಕೂಡ ಗೊತ್ತಿರೋ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ಹಾಗೂ ದೇವೇಗೌಡರು ಸಾಹೇಬರು ಕೂಡ ಒಂದು ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ದಾರೆ. ಎನ್ ಡಿ ಮೈತ್ರಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಜೆಡಿಎಸ್ ಕೂಡ ಪಾಲ್ದಾರರಾಗಿದೆ. ಈ ನಿಟ್ಟಿನಲ್ಲಿ ನಾವು ಮೈತ್ರಿ ಧರ್ಮವನ್ನ ಪಾಲಿಸಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ ಇದೆ. ಈ ನಿಟ್ಟಿನಲ್ಲಿ ಇಪ್ಪತ್ತಾರನೇ ತಾರೀಕು ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂತಹ ಪ್ರಜ್ವಲ್ ರೇವಣ್ಣ ಅವರನ್ನ ಗೆಲ್ಲಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಮೇಲಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ದೇಶಕ್ಕಾಗಿ ನರೇಂದ್ರ ಮೋದಿ ಅವರು ಬಹುಮುಖ್ಯ, ಎಷ್ಟು ಇಂಪಾರ್ಟೆಂಟೋ ಇದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕಾಗಿರ್ತಕ್ಕಂಥದ್ದು ತುಂಬಾ ಮುಖ್ಯ ಇದೆ. ಈ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತ ಬಂಧುಗಳು, ಪದಾಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಒಗ್ಗಟ್ಟಾಗಿ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕರೆಯನ್ನ ಕೊಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಂಡಿಯಾ ಮೈತ್ರಿಕೂಟ ಅಂತಕ್ಕಂಥ ಒಂದು ಮೈತ್ರಿಕೂಟವನ್ನು ಮಾಡ್ಕೊಂಡು ಪ್ರಧಾನಿ ಮಂತ್ರಿ ಅಭ್ಯರ್ಥಿ ಯಾರು ಅನ್ನೋದು ಅವರಿಗೆ ಗೊತ್ತಿಲ್ಲ, ಅವರಿಗೆ ಕನ್ಫ್ಯೂಷನ್. ಇಂತಹ ವಾತಾವರಣ.
ಆ ಮೂರು ರಾಜ್ಯದಲ್ಲಿ ಯಾವಾಗ ಹೋಗುತ್ತೋ ಅಂತ ಕಾಯ್ತಾವ್ರೆ. ಹಿಮಾಚಲ ಪ್ರದೇಶ್ ಯಾವಾಗ ಬೇಕು, ಯಾವ ಗಳಿಗೆ ಬೇಕಾದ್ರೆ ಹಿಮಾಚಲ ಹಿಮಾಚಲ ಪ್ರದೇಶ ಸರ್ಕಾರ ಹೋಗುವಂತ ಸನ್ನಿವೇಶ ಇದೆ. ಅದಲ್ಲದೆ ನಮ್ದು ರಾಜ್ಯ ಸರ್ಕಾರ ಈ ಚುನಾವಣೆ ಆದ ತಕ್ಷಣ ಈ ರಾಜ್ಯದ ಸರ್ಕಾರ ಇರುತ್ತೋ ಇಲ್ವೋ ಅನ್ನೋದು ಅವ್ರಿಗೆ ಗ್ಯಾರಂಟಿ, ಅದೊಂದು ಗ್ಯಾರಂಟಿ ಹೇಳ್ತೀವಿ ಇವತ್ತು. ಅವ್ರು ಇಪ್ಪತ್ತೆಂಟು ಗ್ಯಾರಂಟಿ ಅಂತ ಅವರು ಸ್ವಾಮಿ, ಇಪ್ಪತ್ತೆಂಟು ಗ್ಯಾರಂಟಿನಲ್ಲಿ ನಾವು ನಮ್ದೊಂದು ಗ್ಯಾರಂಟಿ ಇದೆ, ಈ ಸರ್ಕಾರ ಇರುತ್ತೋ ಇಲ್ವೋ ಚುನಾವಣೆ ಆದ್ಮೇಲೆ ಅನ್ನೋದು ಅನುಮಾನ ಇದೆ. ಅದರಿಂದ ನಾನು ಹೇಳೋದು, ದಯಮಾಡಿ ಇದು ದೇವೇಗೌಡರ ಸುಲಭ ಅಲ್ಲ. ಅರವತ್ತು ವರ್ಷದ ರಾಜಕಾರಣದಲ್ಲಿ ನೀವೆಲ್ಲ ಇವತ್ತು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜನಸಂಘ ಇರ್ಬೋದು, ಎಂಬತ್ಮೂರರಲ್ಲಿ ಭಾರತೀಯ ಪಾರ್ಟಿ, ಭಾರತೀಯ ಜನಸಂಘ, ಭಾರತೀಯ.
ಮಟ್ಟದಲ್ಲಿ ಇವತ್ತು ಮೈತ್ರಿಯನ್ನು ಮಾಡಿಕೊಂಡಿದೆ. ಅದನ್ನು ಈಗಾಗಲೇ ದೇಶಾದ್ಯಂತ ಮತ್ತು ನಮ್ಮ ರಾಜ್ಯಾದ್ಯಂತ ಎಲ್ಲ ಕಾರ್ಯಕರ್ತರು ಸಂಪೂರ್ಣವಾಗಿ ಸ್ವಾಗತ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಏಟ್ರಿಯಾ ಹೋಟೆಲ್ನಲ್ಲಿ ಮಾನ್ಯ ರಾಮದಾಸ್ ಅಗರ್ವಾಲ್ ಅವರ ನೇತೃತ್ವದಲ್ಲಿ ಮಾನ್ಯ ಯಡಿಯೂರಪ್ಪನವರು, ನಮ್ಮ ನಾಯಕರಾದ ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿಯವರು, ಮಾನ್ಯ ಅಧ್ಯಕ್ಷರಾದ ವಿಜೇಂದ್ರರವರು, ನಾನು ಇವರ ನೇತೃತ್ವದಲ್ಲಿ ಒಂದು ಸಭೆ ಆಯಿತು. ನಿಜಕ್ಕೂ ಆ ಸಭೆ ತುಂಬಾ ಅರ್ಥಪೂರ್ಣ ಆಗಿತ್ತು. ಮಾನ್ಯ ನಮ್ಮ ದೇವೇಗೌಡರ ಮತ್ತು ಮಾನ್ಯ ಯಡಿಯೂರಪ್ಪನವರ ಆ ಮಾತನ್ನ, ಭಾಷಣವನ್ನ ನಾವು ರೆಕಾರ್ಡ್ ಮಾಡಿ ಎಲ್ಲಾ ಕಾರ್ಯಕರ್ತರು.
ದೇವೇಗೌಡರ ಅಧ್ಯಕ್ಷತೆಯಲ್ಲಿ ಒಂದು ಚುನಾವಣೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ನಡೆಯಿತು. ನಿಮ್ಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿನಲ್ಲಿ ಹಾಸನ ಜಿಲ್ಲೆ ಇಪ್ಪತ್ತ ಐದು ಕ್ಷೇತ್ರಗಳಲ್ಲಿ ಅವತ್ತು ಗೆದ್ದಿದ್ದು ಕೇವಲ ಒಂದು, ಅದು ಎರಡು, ಅದರಲ್ಲಿ ಹಾಸನ ಒಂದು, ಬೆಂಗಳೂರು ಎರಡು. ಕೆ ಎಸ್ ಹೆಗಡೆ ಅವರಲ್ಲಿ ಗೆದ್ರೆ ಇಲ್ಲಿ ನಂಜೇಶ್ ಗೌಡರು ಗೆದ್ದರು.
ಆಗ ಕಮ್ಯುನಿಸ್ಟರು ಸೇರ್ಕೊಂಡಂತೆ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಒಂದೇ ವೇದಿಕೆಯಲ್ಲಿ ಕೆಲಸ ಮಾಡಿ ಒಂದೇ ವೇದಿಕೆಯಲ್ಲಿ ಕೆಲಸ ಮಾಡಿ. ಇದೇನು ಹೊಸತೇನಲ್ಲ. ಇವತ್ತು ಎನ್ ಡಿ ಎ ಕೂಟದೊಳಗಡೆ ಜೆಡಿಎಸ್ ಬಂದಿರೋದು ಇದು ಹೊಸತಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳ ಒಳಗೊಂಡು ಕಮ್ಯುನಿಸ್ಟ್ ಜೊತೆ ಹೊಂದಾಣಿಕೆ ನಡೆಸಿಕೊಂಡು ನಾವು ಚುನಾವಣೆ ನಡೆಸಿ ಇಂದಿರಾ ಗಾಂಧಿಯನ್ನು ಸೋಲಿಸುವಂತ ಕೆಲಸ ಮಾಡಿ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ ರಚನೆ ಆಯಿತು. ಮೊರಾರ್ಜಿ ದೇಸಾಯಿ ಅವರ ನಾಯಕ.
ಬರಬೇಕಾಗಿತ್ತ ಅನ್ನೋಂಥ ಒಂದು ಪ್ರಶ್ನೆ ನಮ್ಮೆಲ್ಲರ ಮಧ್ಯೆ ಕಾಡುತ್ತೆ. ಪ್ರಾಯಶಃ ಭಾರತದ ದೇಶದ ಒಂದು ಸ್ವತಂತ್ರೋತ್ಸವ ಸಂದರ್ಭದಲ್ಲಿ, ಒಂದು ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಇಂಥ ಒಂದು ಹೆಮ್ಮೆಯ ಪ್ರಧಾನಿಯನ್ನ ಪಡೆದಿರೋರು ನಾವೆಲ್ಲರೂ ಧನ್ಯರು ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ನೀವು ನೋಡ್ಬೋದು, ನೀವು ಹೇಗೆ ವ್ಯವಹರಿಸ್ತಾ ಇದ್ದೀರಿ. ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು, ಸಿ ಎ ಇರ್ಬೋದು.
ಎಲ್ಲ ವಿಚಾರಗಳನ್ನ ಅರಿತಂತವರೇ ನಾವು ಇಲ್ಲಿ ಕೂತಿದ್ದೇವೆ ಅಂತ ನಾನು ಭಾವಿಸಿದ್ದೇನೆ. ಹೆಚ್ಚಿಗೆ ಭಾಷಣವನ್ನ ಮಾಡಿ ಮತ್ತೆ ಮತ್ತೆ ಹೇಳಿದ ವಿಚಾರಗಳನ್ನೇ ತಮ್ಮ ಮುಂದೆ ಹೇಳಿ ನಾನು ಬಯಸೋದಿಲ್ಲ. ಆದ್ರೆ ಇವತ್ತು ಈ ಚುನಾವಣೆಯನ್ನ ನಾವು ಎದುರಿಸುವ ರೀತಿ ಯಾವ ರೀತಿ ಇದೆ ಅಂದ್ರೆ, ಒಂದು ನೈತಿಕತೆಯ ಆಧಾರದ ಮೇಲೆ ಈ ಚುನಾವಣೆಗೆ ನಾವು ಹೋಗ್ತಾ ಇದ್ದೇವೆ. ಯಾವುದೇ ಮುಜುಗರ ಇಲ್ಲ, ಒಂದು ನೈತಿಕತೆಗಳನ್ನ ಇಟ್ಕೊಂಡು ಈ ಚುನಾವಣೆಯನ್ನ ನಾವು ಎದುರಿಸ್ತಾ ಇದ್ದೇವೆ. ಇವತ್ತು ಒಂದು ಹೊಂದಾಣಿಕೆ ನಡೆದಿದೆ. ಇದು ನಾವು ಇವತ್ತು ಈ ಕಾರ್ಯಕ್ರಮ ಅಂತ ಹೇಳಿದ್ರೆ ಸಮನ್ವಯವನ್ನ ಮಾಡುವಂಥದ್ದು ಅನ್ನುವಂಥದ್ದು ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಬಹುಶಃ ನಾವು ಸಮನ್ವಯ, ಏನ್ ಸಮನ್ವಯ ಅಂದ್ರೆ ನಾವೆಲ್ಲ ಸಮನ್ವಯದಲ್ಲೇ ಇರುವಂಥವ್ರು. ನಮ್ಮ ಭಾಗದಲ್ಲಿ ಯಾವುದೇ